ಭೇಟಿ ಮಾಡಿದ್ರಿ ಸರ್?
ಹೌದು, ಅವರು ತುಂಬ ನೊಂದುಕೊಂಡಿದ್ದಾರೆ. ಮತ್ತೇನೋ ನಾಳೆ ಶಿವಮೊಗ್ಗದಲ್ಲಿ ಸಭೆ ಕರೀತೇನೆ ಅಂತ ಹೇಳುವಂಥ ಎಲ್ಲ ಮಾತುಗಳನ್ನು ಹೇಳ್ತಾ ಇದ್ದಾರಂಥದ್ದು ನಮ್ಗೆ ಗೊತ್ತಾಯಿತು. ಅದಕ್ಕಾಗಿ ಅವ್ರನ್ನ ಮಾ ಮಾತಾಡ್ಸೋಣ ಅಂತ ಬಂದಿದ್ದೀವಿ. ಅವರನ್ನು ಮಾತಾಡಿಸಿ ಹೋಗ್ತಾ ಇದ್ದೀವಿ.
ಸರ್, ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು ಟಿಕೆಟ್ ಸಿಗುತ್ತೆ ಅಂತ ತಮ್ಮ ಮಗನಿಗೆ.
ಸರ್, ಅದಕ್ಕೆ ಭಾರಿ ನೊಂದುಕೊಂಡಿದ್ದಾರೆ. ಅದಕ್ಕಾಗಿ ಅದಕ್ಕಾಗಿಯೇ ಅವರನ್ನು ಮಾತಾಡ್ಸೋಣ ಅಂತ ಬಂದಿದ್ದೆವು. ನಾನು ಬಂದಾಗ ರವಿಯವರು ಬಂದಿದ್ದರು. ನಾವು ಮಾತಾಡ್ ಮಾತಾಡಿಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ನೀವು ಈಗ ಸಮಾನ ಮನಸ್ಕರು, ನೀವು ಕೂಡ ಆಕಾಂಕ್ಷಿ ಇದ್ರೆ?
ಅಲ್ಲ, ಸಮಾನ ಮನಸ್ಕರಂತ ಮಾಧ್ಯಮದವರು ತೀರ್ಮಾನ ಮಾಡೋದಲ್ಲ, ಸಮಾನ ಮನಸ್ಕರಂತ ನಾವು ತೀರ್ಮಾನ ಮಾಡಬೇಕು. Thank you.
ತಾವು ಕೂಡ ಆಕಾಂಕ್ಷಿ ಇದ್ರೆ ತಾವು ಕೂಡ ಆಕಾಂಕ್ಷಿ ಇದ್ರಿ ಸರ್?
ಅಲ್ಲ, ನಾನು ಆಕಾಂಕ್ಷಿ ಆಗಿದ್ದೆ, ನಂದು ಟಿಕೆಟ್ ಇಲ್ಲ ಅಂತ ಆಗಿದೆಲ್ಲ, ಇನ್ನೇನು ಇನ್ನು ಆಕಾಂಕ್ಷೆಯಲ್ಲಿ ಅರ್ಥ ಇಲ್ಲ. ಓಕೆ.
ಭೇಟಿ ಮಾಡಿದ್ರಿ ಸರ್?
ಹೌದು, ಅವರು ತುಂಬ ನೊಂದುಕೊಂಡಿದ್ದಾರೆ. ಮತ್ತೇನೋ ನಾಳೆ ಶಿವಮೊಗ್ಗದಲ್ಲಿ ಸಭೆ ಕರೀತೇನೆ ಅಂತ ಹೇಳುವಂಥ ಎಲ್ಲ ಮಾತುಗಳನ್ನು ಹೇಳ್ತಾ ಇದ್ದಾರಂಥದ್ದು ನಮ್ಗೆ ಗೊತ್ತಾಯಿತು. ಅದಕ್ಕಾಗಿ ಅವ್ರನ್ನ ಮಾ ಮಾತಾಡ್ಸೋಣ ಅಂತ ಬಂದಿದ್ದೀವಿ. ಅವರನ್ನು ಮಾತಾಡಿಸಿ ಹೋಗ್ತಾ ಇದ್ದೀವಿ.
ಸರ್, ಬಹಳ ನಿರೀಕ್ಷೆ ಇಟ್ಕೊಂಡಿದ್ರು ಟಿಕೆಟ್ ಸಿಗುತ್ತೆ ಅಂತ ತಮ್ಮ ಮಗನಿಗೆ.
ಸರ್, ಅದಕ್ಕೆ ಭಾರಿ ನೊಂದುಕೊಂಡಿದ್ದಾರೆ. ಅದಕ್ಕಾಗಿ ಅದಕ್ಕಾಗಿಯೇ ಅವರನ್ನು ಮಾತಾಡ್ಸೋಣ ಅಂತ ಬಂದಿದ್ದೆವು. ನಾನು ಬಂದಾಗ ರವಿಯವರು ಬಂದಿದ್ದರು. ನಾವು ಮಾತಾಡ್ ಮಾತಾಡಿಸ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ನೀವು ಈಗ ಸಮಾನ ಮನಸ್ಕರು, ನೀವು ಕೂಡ ಆಕಾಂಕ್ಷಿ ಇದ್ರೆ?
ಅಲ್ಲ, ಸಮಾನ ಮನಸ್ಕರಂತ ಮಾಧ್ಯಮದವರು ತೀರ್ಮಾನ ಮಾಡೋದಲ್ಲ, ಸಮಾನ ಮನಸ್ಕರಂತ ನಾವು ತೀರ್ಮಾನ ಮಾಡಬೇಕು. Thank you.
ತಾವು ಕೂಡ ಆಕಾಂಕ್ಷಿ ಇದ್ರೆ ತಾವು ಕೂಡ ಆಕಾಂಕ್ಷಿ ಇದ್ರಿ ಸರ್?
ಅಲ್ಲ, ನಾನು ಆಕಾಂಕ್ಷಿ ಆಗಿದ್ದೆ, ನಂದು ಟಿಕೆಟ್ ಇಲ್ಲ ಅಂತ ಆಗಿದೆಲ್ಲ, ಇನ್ನೇನು ಇನ್ನು ಆಕಾಂಕ್ಷೆಯಲ್ಲಿ ಅರ್ಥ ಇಲ್ಲ. ಓಕೆ.